ಹಾಯ್, ಹಲೋ, ನಮಸ್ತೆ, welcome to Dalias Lifestyle YouTube channel. ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಏನು ಹೇಳಿದ್ದೇನೆಂದರೆ, ಗೆಣಸಿನ ವೀಡಿಯೋದಲ್ಲಿ ನಮ್ಮ ಮನೆ ಕಡೆ ಅಷ್ಟೇನು ಜಾಗ ಇಲ್ಲ, ಸ್ವಲ್ಪ ಜಾಗ ಇರೋದು. ಬಟ್ ಆ ಸ್ವಲ್ಪ ಜಾಗದಲ್ಲಿ ನನ್ನ ಅಪ್ಪ ತರಕಾರಿಗಳನ್ನು ಬೆಳೆಸ್ತಾರೆ, ನಮಗೆ ಯಾವುದೆಲ್ಲ ತರಕಾರಿ ಬೇಕು. ಸೊ ಇವತ್ತು ನಾನು ನಿಮಗೆ ಡೀಟೇಲ್ ಆಗಿ ಯಾವೆಲ್ಲ ತರಕಾರಿ ಇದೆ, ಎಷ್ಟು ಕ್ವಾಂಟಿಟಿಯಲ್ಲಿ ನಾವು ಗ್ರೋ ಮಾಡ್ತೇವೆ, ಅದೆಲ್ಲ ನಾನು ಡೀಟೇಲ್ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಸೊ ಬನ್ನಿ ಹೋಗುವ. ಬಾಕಿ ಅಂತ ಸಪ್ಪಲಿ ಹಾಕುವ. ಮಮ್ಮಿ ಏ ಬನ್ನಿ, ಈಗ ನೋಡುವ ಏನೆಲ್ಲ ಬೆಳೆಸಿದ್ದಾರೆ ಅಪ್ಪ ಅಂತ. ನೋಡಿ, ಇದು ಮುಳ್ಳು ಸೌತೆಕಾಯಿ ಗಿಡ. ನಾವು ಇಂಗ್ಲೀಷಲ್ಲಿ ಕ್ಯೂಕಂಬರ್ ಅಂತ ಹೇಳ್ತೇವೆ. ಅದರ ಈಗ ಬಳ್ಳಿ ಇದು. ಈಗ ನಾವೀಗ ನೋಡುವ ಎಷ್ಟು ಆಗಿದೆ, ಉಂಟಾ ಇಲ್ವಾ ಅಂತ ನೋಡುವ. ಬನ್ನಿ ಬನ್ನಿ. ಇದರಲ್ಲಿ ಹುಡುಕ್ಲಿಕ್ಕೆ ಒಂದು ದೊಡ್ಡ ಕೆಲಸ, ಯಾಕೆಂದ್ರೆ ನೋಡಿ ಎಷ್ಟು ಗ್ರೋ ಆಗಿದೆ ಇದು ಬಳ್ಳಿ. ನೋಡುವ ಸಿಗ್ತದಾ ಇಲ್ವಾ ಅಂತ. Hope for the best. ಅಮ್ಮ, ನಿಮ್ಗೆ ಆಗ್ತದಾ ಹುಡುಕ್ಲಿಕ್ಕೆ?
ನೋಡುವ, ಇಲ್ಲಿ ನೋಡಬೇಕಲ್ಲ, ಹುಡುಕಬೇಕು.
ಅಬ್ಬ, ಇದು ಕಾಣುದಿಲ್ಲ. ಇದು ಮೈಗೆ ತಾಗಿದ್ರೆ ಇದಾಗ್ತದಲ್ಲ.
ಇರ್ಬೋದು ಇದರಲ್ಲಿ, ನೋಡುವ.
ಹ್ಮ್ ಹ್ಮ್
ಸೊಪ್ಪು ತಾಗ್ತದೆ.
ಹೌದು, ಸೊಪ್ಪು ತಾಗಿದ್ರೆ ತುಂಬಾ ಕಷ್ಟ ಆಗ್ತದೆ. ಲೋವು. ಆ ಇಲ್ಲಿ ಒಂದುಂಟು, ಇಲ್ಲಿ ಒಂದುಂಟು, ಇಲ್ಲಿ ದೊಡ್ಡದಾಗಿದೆ ನೋಡಿ, ಕಾಣ್ತುಂಟು?
ಎಲ್ಲಿ ಎಲ್ಲಿ? ಓ ಹೌದಾ?
ಅದು ಇದಾಗಿದೆ ನೋಡಿ, ಇಲ್ಲಿ ಉಂಟು ನೋಡಿ, ಕಾಣ್ತುಂಟಾ
ನೋಡಲೇ ಇಲ್ಲ. ಹೌದು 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 ಹೌದು. ಓ
ನೋಡಿ, ಇಲ್ಲೊಂದಾಗಿದೆ
ನನಗೆ ಖುಷಿ ಆಯಿತು.
ನೋಡಿ. ಅದು ಫುಲ್ ಇರುವೆಲ್ಲ ಉಂಟು ಇದ್ರಲ್ಲಿ.
ಅದಕ್ಕೆ ನಾನು ಇದು ತರಬೇಕು, ಚಾಕು.
ಇದು ಕಚ್ತದೆ ಇದು ಗಿಡ.
ಬಲ್ಲೆ ಬಲ್ಲೆ
ಬಾ ಇಲ್ಲಿ ಒಂದು ನಿಮಿಷ ನೋಡಿ, ಕಾಣ್ತುಂಟಾ? ಇದು ಕಟ್ ಮಾಡ್ತೇನೆ.
ತೆಗಿಬೇಕು ಅದನ್ನು.
ಕಟ್
ತೆಗಿ.
ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಒಳ್ಳೇದಾಗ್ತದೆ. ಇದಕ್ಕೆ ಉಪ್ಪಿನಕಾಯಿ ಎಲ್ಲ ಹಾಕಿ, ಉಪ್ಪಿನಕಾಯಿ ಅಂದರೆ ಅದು ಸಾಲ್ಟ್ ಮತ್ತು ಮಸಾಲೆ ಪೌಡರ್ ಎಲ್ಲ ಹಾಕಿ ತಿಂದರೆ ತುಂಬ ಒಳ್ಳೇದಾಗ್ತದೆ. ಸೂಪರ್. ಇದು ಫಸ್ಟ್ ಒನ್.
ಹಂಗೆ ಕಿಯಾನ್ ದಿಸ್ತಾಗಿ ಬಿಡೆ ದಿಸ್ತಾ ದಿಸ್ತಾಗಿ ಮಾ ದಿಸ್ತಾಗಿ ಬಿಡೆ ದಿಸ್ತಾಗಿ ನಾ ಕೊಯ್ಯಾಶ ನಾಂಗಿ ಡಡಾಕ್ ಶಂಗ್ ನಾಮನ್ ಡಡಾಕ್ ನಾ ಹಾಂ ಇಶಿನೆ ಹಂಗ ಹಾಂ ಎಲ್ಲಿ ಉಂಟು?
ನೋಡಿ, ಓ ಇಲ್ಲಿ ಒಂದು.
ಓ ಇಲ್ಲೊಂದುಂಟು. ಇದು ಮಾತ್ರ ಹಣ್ಣಾಗಿದೆ ಆಲ್ರೆಡಿ. ಇದು ಬೀಜ ಬೀಜ ಹಾಕ್ಲಿಕ್ಕೆ ನೆಕ್ಸ್ಟ್ ನೋಡಿ.
ತೆಗೆಯುವ, ಬೀಜ ಹಾಕಲಿಕ್ಕೆ ಇಡುವ, ಅದನ್ನು ತೆಗೆಯುವ.
ಹಾಂ ಈಗ ಕಟ್ ಮಾಡುವಲ್ಲ ನೋಡಿ, ಕಾಣ್ತಾ ಉಂಟಾ ನೋಡಿ. ಹಾಂ ದೊಡ್ಡದುಂಟು, ಇದಕ್ಕಿಂತ ದೊಡ್ಡದುಂಟು ಇಲ್ಲಿ.
ದೊಡ್ಡದುಂಟು, ದೊಡ್ಡದು. ಹ್ಞೂ
ಹ್ಞೂ there ಕಟ್ಕರ್ಮ ಕಟ್ಕರ್ there. ಹಾಂ ದುನಿಯಾ there there ಕಟ್ಕರ್ ಓಡು. ನೋಡಿ, ಇದು ಸೆಕೆಂಡ್ ಒನ್.
ಇಷ್ಟೇ ಚಿಕ್ಕ ಹಾಕುವುದು, ಇದರಿಂದ ಆಗುವುದು, ಇದರಿಂದ ದೊಡ್ಡ ಆಗುವುದಿಲ್ಲ. ಕೆಲವು ಬೇರೆ ಇನ್ನೊಂದುಂಟು, ದೊಡ್ಡ ಆಗ್ತದೆ.
ಸಣ್ಣ ಇರುವಾಗ ತೆಗೆದ್ರೆ ಒಳ್ಳೇದಾಗ್ತದೆ ಟೇಸ್ಟ್. ಇದು ಸ್ವಲ್ಪ ಹಣ್ಣಾಗಿದೆ ತುಂಬ. ಇನ್ನೊಂದು ಎಲ್ಲಿ ಉಂಟು? ಯಾರು?
ಸರಿ ಪ್ರಕಾಶ, ಹುಡುಕ್ಬೇಕು ಇನ್ನು.
ಹಾಂ ಇನ್ನು ಹುಡುಕ್ಬೇಕು ನೋಡಿ. ಇಲ್ಲಿ ಬನ್ನಿ ಅಂತ ಈ ಕಡೆ ನೋಡಿ, ಇದೆಲ್ಲ ಇನ್ನೂ ಆಗಬೇಕು ನೋಡಿ, ಕಾಣ್ತದ? ಇದೆಲ್ಲ ಇನ್ನೂ ಆಗಬೇಕು. ಕೆಲವೆಲ್ಲ ಹಾಳಾಗ್ತದೆ. ತುಂಬ ಉಂಟು ಇಲ್ಲಿ, ತುಂಬ ಅಂದರೆ ತುಂಬ ಉಂಟು
ಇಲ್ಲ ಇಲ್ಲಿ, ಇಲ್ಲ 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 ಇಲ್ಲ.
ನೋಡಿ. ಇದು ಕಾಣ್ತದಲ್ಲ ನೋಡಿ, ಇದು ಇನ್ನೂ ಆಗಬೇಕು ನೋಡಿ. ಇದಕ್ಕೂ ಇಲ್ಲದು ಇನ್ನು ಆಗಬೇಕು ಅದು.
ಹಾಂ ನೋಡಿ, ಇಲ್ಲಿ ಉಂಟು,
ಇಲ್ಲಿ ಎರಡು ಉಂಟು.
ಇಲ್ಲಿ ಎರಡು, ಇಲ್ಲಿ ಇಲ್ಲಿ ಎಲ್ಲಿ ಎಲ್ಲಿ
ದೋನ ಸಹ ದೋನು ಟೂ ಟೂ ನೋಡಿ, ಅಲ್ಲಿ ಕೆಳಗೊಂದು ಉಂಟು, ಕಾಣ್ತದಲ್ಲ?
ಎಲ್ಲಿ?
ಕಾಣ್ತದೆ ಇಲ್ಲಿ ಇಲ್ಲಿ ಏನಿಗೆ ತೋರಿಸ್ತೇನೆ ನೋಡಿ.
ಹಾಂ, ತುಂಬ ಉಂಟು, ತುಂಬ ಉಂಟು.
ಇಲ್ಲೊಂದುಂಟು, ಹಾಗೂ ಅಲ್ಲಿ ಕೆಳಗೆ ಉಂಟು, ಕಾಣ್ತದೆ? ಅದು ತೆಗಿಬೇಕು, ಅದು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ ನೋಡಿ.
ಓ ಓ
ನೋಡಿ ಇಲ್ಲಿದುಂಟು, ಅಲ್ಲಿ ಒಂದುಂಟು, ಕಾಣ್ತದ?
ಹೌದೌದು, ಅದನ್ನು ತೆಗಿಬೇಕೀಗ. ಅದನ್ನು ತೆಗಿ, ಇದನ್ನು ತೆಗಿ.
ಹಾಂ ತೆಗಿತೇನೆ ಎಲ್ಲ ಎರಡು ಕೂಡ.
ಹ್ಞೂ ತೆಗಿ ತೆಗಿ.
ಅದರಲ್ಲಿ ಮುಳ್ಳುಂಟು, ಕಷ್ಟ ಆಗ್ತದೆ ತೆಗಿಲಿಕ್ಕೆ. ಬಾ ನೋಡಿ, ಇಲ್ಲಿ ಇದು ಕಟ್. ನೋಡಿ, ಇದು ಥರ್ಡ್ ಒನ್.
ಇನ್ನೊಂದುಂಟು ಅಲ್ಲಿ.
ಇನ್ನೊಂದುಂಟು ಇನ್ನೊಂದುಂಟು ನೋಡಿ
ಅದರ ಎಲೆ ಸ್ವಲ್ಪ ಇದು ಆಗ್ತದೆ, ಮುಳ್ಳು ಸೌತೆ ಅಂತ ಹೇಳುವುದಲ್ಲ, ಅದಕ್ಕೆ ಮೆಲ್ಲ ತೆಗಿಬೇಕು ಅದನ್ನು.
ನೋಡಿ ಇದೊಂದುಂಟು, ಕಾಣ್ತದೆ ಇಲ್ಲಿ.
ಹ್ಞೂ, ಅಲ್ಲಿ ತಿರುಗಿಸಿ ತೆಗಿಬೇಕು.
ತಿರುಗಿಸಿ ತೆಗಿತೇನೆ ಇಲ್ಲಿ.
ಹ್ಞೂ
ಬಾ, ಇದು ತಾಗ್ತದೆ ಕೈಗೆ ಸರಿ
ಇಲ್ಲ, ಅಲ್ಲಿಲ್ಲ, ಕೆಳಗೆ. ಇಲ್ಲಿ ಬಾ ನೀನು, ಇಲ್ಲಿ ಬಾ.
ನೋಡಿ. ಇದು ಸಣ್ಣದು, ಮತ್ತೆ ಇದು ಟೇಸ್ಟಿ ಆಗಿರ್ತದೆ. ಇದು ತುಂಬ ಹಣ್ಣಾಗಿದೆ, ಬೀಜಗೋಸ್ಕರ ಇನ್ನು ಇಡ್ತೇವೆ ನಾವಿದು.
ಹೂವ ಸಹ.
ಸ್ಟಾರ್ಟ್ ಉಳ್ಳೆ.
ನಾ ಇಷ್ಟೇ.
ಹಾ, ಇಲ್ಲಿ ನಾಲ್ಕು ಸಿಕ್ಕಿದೆ, ಇನ್ನು ನಾಲ್ಕು ಸಿಕ್ಕಿದ್ರಲ್ಲ ತುಂಬ ಗಮ್ಮತ್ ಮಾಡೋದು, ಸ್ಯಾಲಡ್ ಎಲ್ಲ ಮಾಡಿ. ಬನ್ನಿ ಹುಡುಕುವ ಉಂಟಾ ಇಲ್ವಾ ಅಂತ.
ಪುಪ್ಪಂಗೆಯಾ? ಚಕ್ಕರ್ಬೆ ಚಕ್ಕರ್ಬೆ ಪುಪ್ಪ ಪುಪ್ಪ.
ಇನ್ನೂ ಕೂಡ ಆಗ್ಲಿಕ್ಕೆ ಉಂಟು ನೋಡಿ. ಇಲ್ಲಿ ಇಲ್ಲಿ ಬನ್ನಿ ನೋಡಿ, ತುಂಬ ಉಂಟು ಇಲ್ಲಿ, ತುಂಬ ಅಂದ್ರೆ ಇನ್ನು ಹಣ್ಣಾಗ್ಬೇಕು ನೋಡಿ. ಇದೆಲ್ಲ ಚಿಕ್ಕದು, ನಾವು ಹೇಳ್ತೇವಲ್ಲ ಮರಿ ಮರಿ ಅಂತ, ಆ ಟೈಪಲ್ಲಿ ನೋಡಿ ಚಿಕ್ಕದು ತುಂಬ ಉಂಟು.
ಆಚೆ ಹೋಗುವ, ಅದು ಅಲ್ಲಿ ಉಂಟಾ ನೋಡುವ.
ಇಲ್ಲಿ ಕೂಡ ಉಂಟು ನೋಡಿ, ಅದು ಮಾತ್ರ
ನೋಡುವ. ತೀಸಿನ್ಯಾ
ನೋಡಿ ಇಲ್ಲಿ ಕೂಡ ಉಂಟು. ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ಹಾಕಬೇಕು ಸರಿ, ಗಿಡಕ್ಕೆ ನೀರೆಲ್ಲ ಹಾಕಬೇಕು.
ನೋಡುವ, ಅಲ್ಲಿ ಉಂಟಾ ನೋಡುವ. ಓ, ಅಲ್ಲಿ ಉಂಟಾ ನೋಡು.
ಬನ್ನಿ ಆ ಕಡೆ ಹೋಗುವ, ಉಂಟಾ ಇಲ್ವಾ ಅಂತ ನೋಡುವ. ಅದಕ್ಕೆ ನಂಗೆ ಇಲ್ಲ ಅಮ್ಮ ಕಾಣ್ತದೆ ಇಲ್ಲಿ.
ಅಲ್ಲಿ ನೋಡುವ, ಸ್ವಲ್ಪ ಹುಡುಕಬೇಕು ಹುಡುಕಬೇಕು ಅಲ್ಲಿ ನೋಡ್ಬೇಕು, ಹುಡುಕಬೇಕು.
ಯಾವ ಕಡೆ? ಈ ಕಡೆನಾ? ಇಲ್ಲಿ ಅದು ಸ್ವಲ್ಪ ಚಿಕ್ಕದದು ಆಗ್ತಾ ಉಂಟು, ಅದು ಆಗ್ಲಿಲ್ಲ, ಹಣ್ಣಾಗ್ಲಿಲ್ಲ
ಅದು ಬಲ್ಲೆ, ಅದು ಸ್ವಲ್ಪ ಬಲ್ಲಲ್ಲ, ಸ್ವಲ್ಪ ಆಚೆ ಹೋಗುವ, ಅಲ್ಲಿ ಉಂಟಾ ನೋಡುವ.
ನೋಡಿ. ಇಲ್ಲಿ ಅಲ್ಲಿ ತುಂಬಾ ಉಂಟಲ್ಲ, ಇಲ್ಲಿ ಕಾಣುದು ಸಹ ಇಲ್ಲ.
ಕಿಯಾನ್ ಎಂತ ಮಾಡ್ತಾನೆ? ಹುಡುಕ್ತೀಯ ನೀನು?
ಇಲ್ಲಿ ಬನ್ನಿ,
ಸ್ವಲ್ಪ ಹುಡುಕು ಇಲ್ಲಿ. ಓ ಇಲ್ಲಿ ನಾಗೆ.
ಇಲ್ಲಿ ತುಂಬಾ ಇದಾಗಿದೆ, ಇನ್ನು ಆಗ್ಲಿಕ್ಕೆ ಉಂಟು. ಇನ್ನು ಒಂದು ಐದಾರು ದಿವಸದಲ್ಲಿ ಆಗ್ತದೆ ಹಣ್ಣು.
ಓ ಇಲ್ಲಿ
ಹ್ಮ್ ಹಾ ಇಲ್ಲಿ ಒಂದುಂಟು, ಇಲ್ಲಿ ಒಂದುಂಟು
ಎಲ್ಲಿ?
ನೋಡಿ, ಇಲ್ಲಿ ಒಂದು ಚಿಕ್ಕದು, ಹಣ್ಣು ಆಗ್ಲಿಲ್ಲ, ಟೈಮ್ ಉಂಟು ನೋಡಿ.
ಹಾ, ಅದು ಚಿಕ್ಕದು. ಇದು ತೆಗೆಯುವ ತೆಗೆಯುವ ಇರಲಿ.
ಬೇಡ, ಅದು ತುಂಬಾ ಚಿಕ್ಕದಾಯ್ತು ನೋಡಿ, ಕಾಣ್ತುಂಟು. ಇಲ್ಲಿ ಒಂದು ಉಂಟು, ಮತ್ತೆ ಇನ್ನು ಇಲ್ಲಿ ಒಂದು ಉಂಟು ಚಿಕ್ಕದು, ಇನ್ನೂ ಆಗ್ಬೇಕಷ್ಟೆ ನೋಡಿ. ಹ್ಮ್ ಚಿಕ್ಕದು
ಹ್ಮ್, ಇದು ಚಿಕ್ಕದಾಯಿತು, ಅದು ಬೇಡವಂತೆ, ಬಿಡುವ.
ಅದು ಈಗ ಬೇಡ, ಇನ್ನು ಅದು ಮೂರು ನಾಲ್ಕು ದಿವಸ ಆದ್ಮೇಲೆ ತೆಗಿಬಹುದು.
ಇರಲಿ ಇರ್ಲಿ, ಸಾಕು.
ಈ ಜಾಗದಲ್ಲಿ ಖಾಲಿ ನಾವು ಮುಳ್ಳು ಸೌತೆಕಾಯಿನ ನೆಟ್ಟಿದ್ದೇವೆ. ನೀವು ನೋಡಿದಿರ ನಾಲ್ಕು ಸಿಕ್ತು, ಇನ್ನು ಜಾಸ್ತಿ ಸಿಗ್ಲಿಕ್ಕೆ ಉಂಟು ಒಂದು ಮೂರು ನಾಲ್ಕು ದಿವಸದಲ್ಲಿ. ನಾವು ಬೇರೆ ಜಾಗದಲ್ಲಿ ಬದನೆಕಾಯಿ, ಬೆಂಡೆಕಾಯಿ ಹಾಗೂ ಕುಂಬಳಕಾಯಿ ಹಾಗೂ ನಾವು ಬೇರೆ ಸ್ಮಾಲ್ ಸ್ಮಾಲ್ ವೆಜಿಟೇಬಲ್ಸ್ ಅನ್ನು ಗ್ರೋ ಮಾಡಿದ್ದೇವೆ. ಕುಂಬಳಕಾಯಿ ಖಾಲಿ ಆಯಿತು. ಬನ್ನಿ ಈಗ ಬದನೆಕಾಯಿ ಹೇಗೆ ನಾವು ನೆಟ್ಟಿದ್ದೇವೆ, ಉಂಟಾ ಇಲ್ವಾ ಅಂತ ನೋಡುವ ಬನ್ನಿ. ಈ ನಾವೀಗ ಬದನೆಕಾಯಿಯಲ್ಲಿ ನೆಟ್ಟಿದ್ದೇವೆ, ಅಲ್ಲಿ ಹೋಗುವ.
ಹತ್ತರಿ.
ನೋಡಿ, ಇದು ಬದನೆಕಾಯಿ ಗಿಡ. ಇಲ್ಲಿ ಎರಡು ಮೂರು ಬದನೆಕಾಯಿ ಉಂಟು, ಇನ್ನು ಎರಡು ಮೂರು ದಿವಸ ಬೇಕು ತೆಗಿಲಿಕ್ಕೆ. ಬನ್ನಿ ಇಲ್ಲಿ ನೋಡಿ, ನೋಡಿ ಇಲ್ಲೊಂದುಂಟು, ಇಲ್ಲೊಂದುಂಟು, ಇಲ್ಲಿ ಒಂದು, ಇಲ್ಲೆರಡು ನೋಡಿ ಕಾಣ್ತುಂಟ ಎರಡು. ನೋಡಿ ಇಲ್ಲಿ ಚಿಕ್ಕದುಂಟು, ತುಂಬ ಚಿಕ್ಕದು, ಇದಕ್ಕೆ ಒಂದು ಒಂದು ವಾರ ಬೇಕು. ನೋಡಿ ಇಲ್ಲಿ ಉಂಟಲ್ಲ, ಇದಕ್ಕೆಲ್ಲ ಒಂದು ವಾರ ಬೇಕು. ಮತ್ತೆ ಇನ್ನೊಂದು ನೋಡಿ, ಇದು ನೋಡಿ.
ಎಂತ ಇಂದು ಒನಸ ತಿಂತೀನಿ. ನೋಡಿ, ಬೆಂಡೆಕಾಯಿ ಕೂಡ ಆಗಿದೆ. ಬೆಂಡೆಕಾಯಿ ನೋಡಿ, ಇದು ಬೆಂಡೆಕಾಯಿ, ಬೆಂಡೆಕಾಯಿ ಗಿಡ.
ಇದು ಬೇರೆ ಬೆಂಡೆಕಾಯಿ ಗಿಡ. ಇದು ನಮ್ಮ ಊರಿನ ಬೆಂಡೆ ಅಲ್ಲ, ಇನ್ನೊಂದು ಹೇಳ್ತೇವಲ್ಲ ಅದು ಬೆಂಡೆಕಾಯಿ.
ಹಾಂ ನೋಡಿ, ಇದು ಸ್ವೀಟ್ ಪೊಟ್ಯಾಟೊದು ಗಿಡ, ಸಿಹಿ ಗೆಣಸು. ಇದೆಲ್ಲ ಕಡೆ ಉಂಟು, ಇಲ್ಲಿ ಉಂಟು. ಇದು ಕಪ್ಪು ತುಳಸಿ ಕಷಾಯ ಎಲ್ಲ ಮಾಡಲಿಕ್ಕೆ ಒಳ್ಳೆಯದು. ಏ ಮನೋಲಿ, ಏ ಇಲ್ಲಿ ತೊಂಡೆಕಾಯಿ ಗಿಡ ಇದೆ, ಸ್ವಲ್ಪ ತೊಂಡೆಕಾಯಿ ಆಗಿದೆ, ಬನ್ನಿ ತೋರಿಸ್ತೇನೆ ಬನ್ನಿ. ಹ್ಞೂ ಒಂದು ಸ್ವಲ್ಪ ಹಾಂ ನೋಡಿ, ಇಲ್ಲಿ ಇದೆ ನೋಡಿ, ಜಾಸ್ತಿ ಇಲ್ಲ, ಸ್ವಲ್ಪ ಇದೆ. ಇವತ್ತು ನಾವು ಎಂತ ತೆಗೆಯುವುದಿಲ್ಲ, ಯಾಕೆಂದರೆ ಆಲ್ರೆಡಿ ನಾವು ವೆಜಿಟೇಬಲ್ಸ್ ಎಲ್ಲ ಸುಕ್ಕ ಮಾಡಿ ಆಯಿತು ಇವತ್ತಿಗೆ. ಇನ್ನು ನೆಕ್ಸ್ಟ್ ಬೇಕಾಗುವಾಗ ತೆಗಿತೇವೆ. ಇಲ್ಲಿ ಒಂದು ಉಂಟು ನೋಡಿ, ಇಲ್ಲಿ ಕೂಡ ಇದೆ ನೋಡಿ, ಇಲ್ಲಿ ಉಂಟು, ಇಲ್ಲಿ ಕೂಡ ಉಂಟು. ಇನ್ನು ಹಣ್ಣಾಗಲಿಕ್ಕೆ ತುಂಬ ಉಂಟು ಇನ್ನು. ಅದು ರೆಡ್ ಯೆಲ್ಲೋ ಕಲರ್ ಆಗುವ ಮುಂಚೆನೇ ತೆಗಿಬೇಕು, ಇಲ್ಲಾಂದರೆ ಅದು ಟೇಸ್ಟ್ ಎಲ್ಲ ಹೋಗ್ತದೆ ನೋಡಿ. ಇಲ್ಲಿ ಕೂಡ ಉಂಟು. ನೀರೆಲ್ಲ ಹಾಕಿ ಆಯ್ತು ಇದಕ್ಕೆ, ಅದಕ್ಕೆ ಫ್ರೆಶ್ ಕಾಣ್ತಾ ಉಂಟು ನೋಡಿ. ನೋಡಿ, ಇದು ಮೆಣಸಿನ ಗಿಡ. ಮೆಣಸು ಆಗಲಿಲ್ಲ, ಆಗಲಿಕ್ಕೆ ಇನ್ನೂ ತುಂಬ ಟೈಮ್ ಇದೆ. ತುಂಬ ಅಂದರೆ ತುಂಬ ಆಗ್ತಿತ್ತು. ನಾವು ಸೇಲ್ ಕೂಡ ಮಾಡ್ತಾ ಇದ್ವಿ ಮೆಣಸಿನ ಗಿಡ, ಹಾಗೂ ಮಿಂಟ್ ಲೀವ್ಸ್ ಕೂಡ ಉಂಟು, ಅದು ಕೂಡ ನಾವು ತೋರಿಸ್ತೇವೆ. ನಾವು ಸೇಲ್ ಮಾಡುವಾಗ ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾರೆ, ಅದಕ್ಕೆ ನಾವೀಗ ಸೇಲ್ ಮಾಡೋದೇ ಬಿಟ್ಟಿದ್ದೇವೆ. ನೋಡಿ, ಇದು ಚಿಕ್ಕ ಗಿಡ, ಅಮ್ಮನಿಗೆ ಫೇವ್ರೇಟ್, ಅದಕ್ಕೆ ನಾವು ತಂದಿದ್ದೇವೆ, ನೆಟ್ಟಿದ್ದೇವೆ ಈಗ ನಾವು. ನೋಡಿ, ಇದು ಖರ್ಜೂರದ ಗಿಡ. ಅರಬಲ್ಲಿ ದುಬೈಲೆಲ್ಲ ಸಿಗ್ತದಲ್ಲ ನಿಮಗೆ ಡ್ರೈ ಫ್ರೂಟ್ಸ್ ಅಂತ, ಖರ್ಜೂರ ಅದು, ಅದರ ಗಿಡ. ಇನ್ನು ಹಣ್ಣಾಗಲಿಕ್ಕೆ ತುಂಬ ಟೈಮ್ ಬೇಕಿದ್ದಕ್ಕೆ. ಮತ್ತು ಈ
Butter fruit.
ಇದು ಬಟರ್ ಫ್ರೂಟ್ ಇದು ಗಿಡ ನೆಟ್ಟಿದ್ದೇವೆ ನಾವು, ಅದಕ್ಕೆ ಒಂದು ಫೈವ್ ಇಯರ್ಸ್ ಬೇಕು. ತುಂಬ ಒಳ್ಳೆಯದು ಬಟರ್ ಫ್ರೂಟ್.
ಇದು ಕರಿಬೇವಿನ ಗಿಡ. ಸೊ ಕರಿಯೆಲ್ಲ ಮಾಡುವಾಗ ಡೈರೆಕ್ಟ್ ಇಲ್ಲಿಂದ ತೆಗೆದು ನಾವು ಕರಿಗೆಲ್ಲ ಹಾಕೋದು, ತುಂಬ ಫ್ರೆಶ್ ಆಗಿರುತ್ತೆ. ಇಲ್ಲಾಂದರೆ ಫುಲ್ ಡ್ರೈ ಡ್ರೈ ಆಗಿರುತ್ತೆ. ನಮ್ಮ ಹತ್ರ ಎರಡು ಮೂರು ಗಿಡ ಉಂಟು. ಹಾಗೂ ನಾವು ಪುದೀನ ಕೂಡ ಇಲ್ಲಿ ಗ್ರೋ ಮಾಡಿದ್ವಿ, ತುಂಬ ಆಗ್ತದೆ. ಫಸ್ಟ್ ನಾವು ಸೇಲ್ ಮಾಡ್ತಾ ಇದ್ವಿ, ಬಟ್ ಸೇಲ್ ಮಾಡುವಾಗ ನಮಗೆ ಸಿಗುವ ರೇಟು ತುಂಬ ಅಂದರೆ ತುಂಬ ಕಮ್ಮಿ. ಅದಕ್ಕೆ ನಾವು ಸ್ಟಾಪ್ ಮಾಡಿದ್ವಿ ಸೇಲ್ ಮಾಡಲಿಕ್ಕೆ. ಹಾಗೂ ಅಲೋವೆರಾ ಗಿಡ ಕೂಡ ಇದೆ. ಹಾಗೂ ಇದು ಇನ್ನೊಂದು ಕಡೆ ಬ್ರಿಂಜಾಲ್ ಗಿಡ ನಾವು ನೆಟ್ಟಿದ್ದೇವೆ ಹೊರಗಡೆ ಸೈಡಿಗೆ, ಸ್ವಲ್ಪ ಪ್ಲೇಸ್ ಉಂಟು ಅದಕ್ಕೋಸ್ಕರ. ಇಲ್ಲಿ ಸ್ವಲ್ಪ ಸ್ವಲ್ಪ ಆಗ್ತದೆ, ಅಷ್ಟೇನಾಗೋದಿಲ್ಲ, ಯಾಕೆಂದರೆ ಮಣ್ಣು ಅಷ್ಟು ಒಳ್ಳೆದಿಲ್ಲ ಇನ್ನೊಂದು ಕಡೆ. ಬಟ್ ನಿಮಗೆ ಕಾಣ್ತಾ ಉಂಟು ಇಲ್ಲಿ ಒಂದೆರಡು ಉಂಟು ನೋಡಿ, ಇಲ್ಲೊಂದು ಉಂಟು, ತುಂಬ ಫ್ರೆಶ್ ಆಗಿರುವಂಥದ್ದು. ಪರ್ಪಲ್ ಕಲರ್ ಕೂಡ ಸಿಗ್ತದೆ, ಬಟ್ ನಮ್ಮ ಮನೆಯಲ್ಲಿ ಜಸ್ಟ್ ಇದು ಗ್ರೀನ್ ಕಲರ್. ಇದು ಕೂಡ ಒಳ್ಳೆಯದಾಗ್ತದೆ, ಫ್ರೈ ಮಾಡಿ ತಿಂದರೆ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸಾಂಬ್ರಾ ಪಳ್ಳಿ ಅಂತ ಹೇಳ್ತೇವಲ್ಲ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದದು. ಹಾಗೂ ಇದು ಲಿಂಬೆ, ಲೆಮನ್ ಇದು ಗಿಡ, ಲಿಂಬೆದು ಗಿಡ ಇದು ನೋಡಿ. ಇದು ಎರಡು ಮೂರು ದಿವಸ ಆದಮೇಲೆ ನಾನು ಹೇಳಿದೆಲ್ಲ ನಮಗೆ ಇದು ತೆಗಿಬೋದು, ದೊಡ್ಡದಾಗ್ತದೆ ಅಂತ. ನಾವು ಎರಡು ಮೂರು ದಿವಸ ಆದಮೇಲೆ ನಾನಿದು ವೀಡಿಯೋವನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೇನೆ. ತುಂಬ ಫ್ರೆಶ್ ಆಗಿ ಕಾಣ್ತಾ ಉಂಟು, ಸ್ವಲ್ಪ ಇದು ದೊಡ್ಡದು ಕೂಡ ಆಗಿದೆ, ಹಣ್ಣು ಕೂಡ ಆಗ್ತಾ ಉಂಟು. ಅದಕ್ಕೆ ನಾನು ಇವತ್ತು ಒಂದು ಎಷ್ಟಾಗ್ತದೆ ಗೊತ್ತಿಲ್ಲ, ಸ್ವಲ್ಪ ಎಷ್ಟಾಗ್ತದೆ ಅಷ್ಟೆಲ್ಲ ತೆಗೆದು ನಾವಿವತ್ತು ಕರಿ ಮಾಡೋದು. ಸೊ ಈಗ ಅಪ್ಪ ರೆಡಿ ಆಗಿದ್ದಾರೆ ಎಲ್ಲ ಕಟ್ ಮಾಡಿ ಕೊಡಲಿಕ್ಕೆ ನಮಗೆ. ಸೊ ಇದೆಲ್ಲ ಅವರ ಡಿಪಾರ್ಟ್ಮೆಂಟ್. ಸೊ ಅವರು ಕಷ್ಟದಿಂದ ಇದೆಲ್ಲ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಎಷ್ಟಾಗ್ತದೆ ಅಷ್ಟು ಮಾಡ್ತಾರೆ ಅವರು. ಕಣೆ ಕಣೆ
ಇಟ್ಟಿದ್ರೆ सकल घालनाका, सकल घाल्यार सीधा दवरता तेणे. ಇಲ್ಲ ಹಳೆಯ ವಾಯಿಂಗೆ ಉಂಚೆ ಹಳೆಯ ವಾಯಿಂಗೆ ಪೊಟ್ಟಕ್ಕ सकल घालनाका.
ವಾಂಗಿ.
ಅಲ್ಲಿ.
ನಮಗೆ ಒಂದು ಗಿಡದಲ್ಲಿ ನಾಲ್ಕು ಸಿಕ್ತು. ತುಂಬ ಇನ್ನು ತುಂಬ ಉಂಟು, ಅದು ಹಣ್ಣು ಆಗಲಿಲ್ಲ ಸರಿಯಾಗಿ. ಇಲ್ಲಿ ನಾವು ಲೇಡೀಸ್ ಫಿಂಗರನ್ನು ಗ್ರೋ ಮಾಡಿದ್ದೇವೆ. ಸೊ ಎರಡು ಟೈಪ್ದು ಲೇಡೀಸ್ ಫಿಂಗರ್ ಬರ್ತದಲ್ಲ, ಸೊ ಒಂದು ತುಂಬ ಕಾಸ್ಟ್ಲಿ ಇರ್ತದಲ್ಲ ಮಾರ್ಕೆಟಲ್ಲಿ, ಲೈಟ್ ಗ್ರೀನಲ್ಲಿ, ಇದು ಸ್ವಲ್ಪ ಡಾರ್ಕ್ ಗ್ರೀನ್. ಸೊ ಇದೊಂದು ಲೇಡೀಸ್ ಫಿಂಗರ್ ಇದು ಗಿಡ ಇಲ್ಲಿ ಉಂಟು. ಮತ್ತು ಇನ್ನೊಂದು ನಾವು ನೋಡಿ ಇಲ್ಲಿ ಕಾಣ್ತಾ ಉಂಟಾ, ಸೊ ಇಲ್ಲಿ ಕೂಡ ಉಂಟು, ಬಟ್ ಇದು ಅಷ್ಟು ಒಳ್ಳೆದಿಲ್ಲ ಗಿಡ. ಯಾಕೆಂದರೆ ನೋಡ್ತಿದ್ದೀರಲ್ಲ, ಅಷ್ಟೆಂತ ಒಳ್ಳೆದಿಲ್ಲ ಅದು. ಸೊ ಇಲ್ಲಿ ಕೂಡ ಉಂಟು, ಒಂದೆರಡು ಮೂರು ಉಂಟು. ಈ ಕಡೆ ಸಪ್ಪಲ್ಲೇ ಹಾಕಿದ್ದಾರೆ, ಬಟ್ ಅಷ್ಟು ಒಳ್ಳೆದಂತ ಯಾವುದು ಬರಲಿಲ್ಲ. ಸೊ ಒಂದು ಮಾತ್ರ ಗಿಡ ಈ ಸತಿ ಒಳ್ಳೇದು ಬಂತು. ಸೊ ಇದೇ ಗಿಡ ಕಾಣ್ತಾ ಉಂಟಲ್ಲ, ಫುಲ್ ಝೂಮಲ್ಲಿ ಕಾಣ್ ತೋರಿಸ್ತೇನೆ ನಾನೀಗ ನೋಡಿ. ಸೊ ಆಲ್ಮೋಸ್ಟ್ ನಮಗೆ ಒಂದು ವೀಕಿಗೆ ಒನ್ ಕೆ ಜಿ ಜಾಸ್ತಿ ಲೇಡೀಸ್ ಫಿಂಗರ್ ಸಿಗ್ತದೆ, ಫ್ರೆಶ್ ಇರ್ತದೆ. ಯಾಕೆಂದರೆ ಶಾಪಲ್ಲೆಲ್ಲ ಹೋಗಿದರೆ ನಿಮಗೆ ಫುಲ್ ಕೆಮಿಕಲ್ಸ್ ಎಲ್ಲ ಹಾಕಿ ಕೊಡೋದಲ್ಲ. ಸೊ ಇದೆಲ್ಲ ಖುಷಿ ಆಗ್ತದೆ ಮನೆಯಲ್ಲಿ. ಸೊ ಬ್ರಿಂಜಾಲ್ ಉಂಟು, ಹಾಗೂ ಲೇಡೀಸ್ ಫಿಂಗರ್ ಉಂಟು, ಬೀನ್ಸ್ ಉಂಟು. ಸೊ ಇದೆಲ್ಲ ಅಪ್ಪನ ಕೆಲಸ. ಸೊ
ಹಾಗೆ ಇದೊಂದಿಲ್ಲ ಬಿಡಿ.
ಒಂದು ಬಸಳೆದು ಗಿಡ ಉಂಟು ಇಲ್ಲಿ, ಎರಡು ಕಡೆ ಅಮ್ಮ ನೆಟ್ಟಿದ್ದಾರೆ. ಸೊ ಜಸ್ಟ್ ನಾವು ಜಸ್ಟ್ ಸ್ಟಾರ್ಟ್ ಮಾಡಿದಷ್ಟೇ, ನೋಡುವ ಈ ಸತಿ ಬಸಳೆ ಆಗ್ತದಾ ಇಲ್ಲೋ, ಯಾವಾಗಲೂ ಆಗುದಿಲ್ಲ. ಸೊ ಇದು ನಾವು ಬಾಸ್ಕೆಟಲ್ಲಿ ಸ್ವಲ್ಪ ಮಣ್ಣೆಲ್ಲ ಹಾಕಿ ಮೆನ್ಯೂರೆಲ್ಲ ಹಾಕಿ ನಾವು ಇಟ್ಟಿದ್ದೇವೆ. ಅದಾದಮೇಲೆ ನೋಡಿ, ಇದು ಗ್ರೀನ್ ಬೀನ್ಸ್, ಬೀನ್ಸ್ ಇದು ಗಿಡ, ಇದು ಫುಲ್ಲು ಬೀನ್ಸ್ ಇದು ಗಿಡ ಈ ಸತಿ.
ಎಲ್ಲ ಹಾಕ್ಬೇಕಾ?
ಹಾಗೂ ಪಪ್ಪಾಯದ ಗಿಡ ಕೂಡ ಇಲ್ಲಿ ಉಂಟು, ತುಂಬ ತುಂಬ ಪಪ್ಪಾಯ ಆಗ್ತಾ ಉಂಟು. ಸೊ ತುಂಬ ಅಂದರೆ ತುಂಬ ಸ್ವೀಟ್ ಇರ್ತೈತೆ ಪಪ್ಪಾಯ ಇದು. ಇದೊಂದು ಮತ್ತು ಇನ್ನೊಂದು ಇಲ್ಲುಂಟು, ಕಾಣ್ತುಂಟು ನಿಮಗೆ. ಸೊ ಇದು ಆರೆಂಜ್ ಕಲರ್ ಟೈಪ್, ಹಾಗೂ ಈ ಪಪ್ಪಾಯಿ ಸ್ವೀಟ್ನೆಸ್ ತುಂಬ ಉಂಟು. ಹಾಗೂ ಇದು ರೆಡ್ ಕಲರ್ ಟೈಪ್ ಇದು ಪಪ್ಪಾಯ, ತುಂಬ ಸ್ವೀಟ್ ಉಂಟು. ಹಾಗೂ ನೋಡಿ, ಮನೆಯಲ್ಲಿ ನೀವು ಗ್ರೋ ಮಾಡಿ ನೀವು ಕನ್ಸ್ಯೂಮ್ ಮಾಡ್ತೀರಿ, ಅದಂದರೆ ತುಂಬ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಅಂಗಡಿಯಿಂದ ಯಾವ ನೀವು ಯಾವುದಾದರೂ ನೀವು ವೆಜಿಟೇಬಲ್ಸ್ ತನ್ನಿ, ಹಾಗೂ ಮನೆಯಲ್ಲಿ ಯಾವುದೆಲ್ಲ ವೆಜಿಟೇಬಲ್ಸ್ ನೀವು ಗ್ರೋ ಮಾಡ್ತೀರಲ್ಲ ಅದನ್ನು ಸ್ವಲ್ಪ ಕುಕ್ ಮಾಡಿ ಎರಡು ಕೂಡ ನೀವು ತಿನ್ನಿ. ಆಗ ಏನಾಗ್ತದೆ, ನಿಮಗೆ ಸರಿಯಾಗಿ ಗೊತ್ತಾಗ್ತದೆ. ಮನೆಯಲ್ಲಿ ಯಾವುದಾದ್ರೂ ನೀವು ವೆಜಿಟೇಬಲ್ಸ್ ಗ್ರೋ ಮಾಡಿರುವಂಥದ್ದು ಅದು ಕುಕ್ ಮಾಡಿ ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಅಷ್ಟು ಜಾಗ ಇಲ್ಲ, ಸ್ವಲ್ಪ ಜಾಗ ಇರೋದು ಆನೆಸ್ಟ್ಲಿ ಸೇ. ಬಟ್ ಆ ಸ್ವಲ್ಪ ಜಾಗದಲ್ಲಿ ನನ್ನ ಫಾದರ್ ಇನ್ ಲಾ ಸ್ವಲ್ಪ ಸ್ವಲ್ಪ ಯಾವುದಾದರೂ ಒಂದು ಇಲ್ಲಾದರೆ ಎರಡು ವೆಜಿಟೇಬಲ್ಸ್ ಅವರು ಗ್ರೋ ಮಾಡ್ತಾರೆ. ಹಾಗೂ ನಾವು ಒನ್ ವೀಕಿಗೆ ನಾವು ನೋಡಿ, ಈಗ ಲೇಡೀಸ್ ಫಿಂಗರ್ ಕೂಡ ಗ್ರೋ ಮಾಡಿದಾರಲ್ಲ ಅವರು. ಸೊ ಲೇಡೀಸ್ ಫಿಂಗರ್ ಆಲ್ಮೋಸ್ಟ್ ಎರಡು ಕೆ ಜಿ ನಮಗೆ ಒನ್ ವೀಕಲ್ಲಿ ಸಿಗುತ್ತೆ. ಸೊ ಅದು ನಾವು ಮಾಡ್ತೇವೆ. ಬ್ರಿಂಜಾಲ್ ಇದೆ, ಬ್ರಿಂಜಾಲ್ ಫ್ರೈ ಮಾಡಿ ತಿಂದರೆ ಅದು ಕೂಡ ಒಳ್ಳೆಯದಾಗ್ತದೆ. ಹಾಗೂ ಪಪ್ಪಾಯಿ ಉಂಟು, ಜಾಕ್ ಫ್ರೂಟ್ ನಾವು ಜಸ್ಟ್ ಚಿಕ್ಕದದು ಗಿಡ ಆಗಿದಷ್ಟೇ jackfruit. So many more years to go. ಹಾಗೂ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್, ಬೀನ್ಸ್ ಉಂಟು, ಬೀನ್ಸ್ ಹಾಗೂ ಗ್ರೀನ್ ಚಿಲ್ಲೀಸ್, ಅದೆಲ್ಲ ಐಟಮ್ಸ್ ನಾವು ಸ್ವಲ್ಪ ಸ್ವಲ್ಪ ಹಾಗೆ ನಾವು ಗ್ರೋ ಮಾಡ್ತಾ ಇದ್ದೇವೆ. ಯಾಕೆಂದರೆ ಹಾಗೆ ಏನಾಗ್ತದೆ ಅಂದರೆ ಟೇಸ್ಟ್ ಹಾಗೂ ತುಂಬ ಆರ್ಗ್ಯಾನಿಕ್ ಕೂಡ ಇರುತ್ತೆ, ಕೆಮಿಕಲ್ಸ್ ಎಲ್ಲ ನಾವು ಯೂಸ್ ಮಾಡೋದಿಲ್ಲ, ಅದಕ್ಕೋಸ್ಕರ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೆಲ್ಲ ಐಟಮ್ಸ್ ಸಿಕ್ ಸ್ವಲ್ಪ ಸ್ವಲ್ಪ ಗ್ರೋ ಮಾಡಿ ಹಾಗೂ ನೀವು ತಿನ್ನಿ. ಮತ್ತು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ ಒಳ್ಳೇದಾಗ್ತದಾ ಇಲ್ವಾ, ಡಿಫ್ರೆನ್ಸ್ ನಿಮಗೆ ಕಾಣ್ತದಾ ಇಲ್ವಾ. ಏನು ತುಂಬ ಜನರಿಗೆ ಟೈಮ್ ಸಿಗೋದಿಲ್ಲ, ಬಟ್ ಯಾವಾಗ ಟೈಮ್ ಸಿಗ್ತದೆ ಸ್ವಲ್ಪ ಸ್ವಲ್ಪ ನೀವು ನಿಮ್ಮ ಮನೆಯಲ್ಲಿ ಇದೆಲ್ಲ ಐಟಮ್ಸನ್ನು ನಿಮ್ಮ ಬಾಲ್ಕನಿಯಲ್ಲೆಲ್ಲ ಗ್ರೋ ಮಾಡಿ. ಸ್ವಲ್ಪ ಜಾಗ ಇದ್ದರೆ ಸಹ ಇದೆಲ್ಲ ನಿಮಗೆ ಬೇರೆ ಐಟಮ್ಸ್ ಎಲ್ಲ ನಿಮಗೆ ಗ್ರೋ ಮಾಡಬಹುದು. ಸೊ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ do like, ನನ್ನ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ಸ್ ಇಲ್ಲ ಮ್ಯಾಂಗ್ಳೂರಲ್ಲಿ ಆಗಿರುವಂಥ ಈವೆಂಟ್ಸ್ ಬಗ್ಗೆ, ಡಿಫ್ರೆಂಟ್ ಶಾಪ್ಸ್ ಬಗ್ಗೆ ಇರ್ಬೋದು, ವ್ಲಾಗಿಂಗ್ ಬಗ್ಗೆ ಇರ್ಬೋದು, ಎಲ್ಲ ನಾನು ಡೀಟೇಲ್ಸ್ ಹಾಕ್ತಾ ಇರ್ತೇನೆ. ಹಾಗೂ ನನ್ನ ಶಾರ್ಟ್ಸ್, ನಾನು ಡ್ಯಾನ್ಸ್ ಶಾರ್ಟ್ಸ್ ಎಲ್ಲ ಹಾಕ್ತಾ ಇರ್ತೇನೆ, ಅದು ಕೂಡ ನೋಡಿ ಹಾಗೂ ನನ್ನನ್ನು ಎನ್ಕರೇಜ್ ಮಾಡಿ. So till then, bye, see in the next vlog.